ಮೊದಲೆಲ್ಲ ಆಗಸ್ಟ್ ತಿಂಗಳು ಬಂದರೆ ಸಾಕು, ಕೃಷ್ಣ ಜನ್ಮಾಷ್ಟಮಿ, ವಿಟ್ಲಪಿಂಡಿ ಅಂತ ಫುಲ್ ಮಜಾ ಮಾಡ್ತಾ ಇದ್ದಿದ್ವಿ. ಆ ಸಂಭ್ರಮನೇ ಬೇರೆ ಇದ್ದಿತ್ತು, ಅದಕ್ಕೋಸ್ಕರನೇ ಕಾಯ್ತಾ ಇದ್ದಿದ್ವಿ. ಪ್ರತಿ ವರ್ಷದಂತೆ 2021ರ 30ನೇ ತಾರೀಕಿನ ದಿನ ಕೃಷ್ಣ ಜನ್ಮಾಷ್ಟಮಿ ಇದ್ದಿತ್ತು. ನನ್ನ ಮದುವೆಯಾಗಿ 4 ದಿನ ಕಳೆದಿತ್ತು. ಮನೆಯವರಿಗೆಲ್ಲ ಮದುವೆ ಮನೆ ಸಂಭ್ರಮ, ಎಲ್ಲ ಸೇರಿಕೊಂಡು ಕೃಷ್ಣ ಜನ್ಮಾಷ್ಟಮಿ ಉಂಡೆ ಮಾಡಿ ನಾಳೆ ಮಗಳು ಅಳಿಯನ್ನ ಮನೆಗೆ ಕರ್ಕೊಂಡು ಬಂದು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ರೆಡಿಯಾಗಿದ್ದರು. ಮಾರನೇ ದಿನ ಬೆಳಿಗ್ಗೆ ಕಸಿನ್ ಮದುವೆಗೆ ಅಂತ ಎಲ್ಲ ರೆಡಿಯಾಗಿದ್ದರು. ಈ ಕಡೆ ನಾನು ನನ್ನ ಗಂಡ ಸಹ ರೆಡಿಯಾಗಿದ್ವಿ. ನನ್ನ ಅಪ್ಪಂಗೆ ತಾನೇ ಮಗಳು ಅಳಿಯನ್ನ ಕರ್ಕೊಂಡು ಬರಬೇಕು ಅಂತ ಆಸೆ, ಅದಕ್ಕೆ ಅವರೇ ಗಾಡಿ ತಗೊಂಡು ನಮ್ಮ ಮನೆ ಕಡೆ ಬಂದರು. ಆಗಸ್ಟ್ ಆಗಿದ್ದರಿಂದ ಸ್ವಲ್ಪ ಮಳೆ ಬೇರೆ ಇದ್ದಿತ್ತು. ನನ್ನ ಅಪ್ಪಂಗೆ ನಾವಿಬ್ಬರು ನೆನಿಬಾರದು ಅಂತ ಕೊಡೆ ಹಿಡ್ಕೊಂಡು ಬಂದರು. ಬರುವಾಗ ಅವ್ರ ಮುಖದಲ್ಲಿರೋ ಖುಷಿ ನೋಡಿದ್ರೇ ಅನಿಸ್ತಿತ್ತು ನನ್ನ ತುಂಬಾ ಮಿಸ್ ಮಾಡ್ಕೊಳ್ತಿದ್ರು ಅಂತ. ಅವ್ರು ಯಾವಾಗಲೂ ಬಿಳಿ ಶರ್ಟ್ ಹಾಕೋದು ಜಾಸ್ತಿ, ಅವತ್ತು ಸಹ ಅದನ್ನೇ ಹಾಕಿದ್ರು. ನಂಗಂತೂ ಅವ್ರು ಎದ್ದು ಕಾಣಿಸ್ತಾ ಇದ್ದಿದ್ರು. ನಾವು ಕಾರೊಳಗೆ ಹೋಗಿ ಕೂತ್ವಿ. ಅಲ್ಲಿವರೆಗೂ ಚೆನ್ನಾಗೇ ಮಾತಾಡ್ತಾ ಇದ್ದಿದ್ರು. ಗಾಡಿ ರಿವರ್ಸ್ ತೆಗಿತಾ ಇದ್ದಿದ್ರು. ಎಷ್ಟಂದ್ರೂ ಅವ್ರ ಕೈಯಲ್ಲಿ ಆಗ್ತಾನೇ ಇರಲಿಲ್ಲ. 5-6 ಸಲ ಟ್ರೈ ಮಾಡಿದ ಮೇಲೆ ನಾನು ಕೇಳಿದೆ, ಅಪ್ಪ ಏನಾಯಿತು ಅಂತ. ಅದಕ್ಕೆ ಸ್ವಲ್ಪ ಸ್ಕಿಡ್ ಆಗ್ತಿದೆ ಅಂತ ಅಂದರು. ಅಷ್ಟು ಹೇಳಿ ಸ್ವಲ್ಪ ಹೊತ್ತಿಗೆ ಬಿದ್ದೋದ್ರು. ನಮ್ಗೆ ಏನಾಯಿತು ಅಂತಲೇ ಗೊತ್ತಾಗಲಿಲ್ಲ. ಹಾಸ್ಪಿಟಲಿಗೆ ಕರ್ಕೊಂಡು ಹೋದರೂ ಉಳಿಲಿಲ್ಲ. ನಮ್ಮ ಕೈಯಲ್ಲಿ ಅವರನ್ನು ಉಳಿಸ್ಕೊಳ್ಳೋಕೆ ಆಗಲಿಲ್ಲ. ಮದುವೆ ಮನೆಯಲ್ಲಿ ಮಸಣದ ಛಾಯೆ ಆವರಿಸಿತ್ತು. ಆ ಕೆಟ್ಟ ಘಟನೆಯನ್ನು ನಮ್ಗೆ ಯಾರಿಗೂ ಮರೆಯೋಕೆ ಆಗ್ತಾ ಇಲ್ಲ. ಇನ್ನೂ ಬದುಕಿದ್ದಾರೆ, ಹೊರಗಡೆ ಹೋಗಿದ್ದಾರೆ, ವಾಪಸ್ ಬರ್ತಾರೆ ಅಂತ ಅಂದ್ಕೊಂಡೇ ಬದುಕ್ತಿದ್ದೀವಿ. ನಮ್ಮ ಹತ್ರ ಟೈಮ್ ಟ್ರಾವೆಲರ್ ಇದ್ದಿದ್ದರೆ ವಾಪಸ್ ಹೋಗಿ ನಮ್ಮಪ್ಪನ ಬದುಕಿಸ್ಕೊಳ್ಬೋದಿತ್ತೇನೋ ಅಂತ ತುಂಬ ಸಲ ಅನಿಸಿದ್ದುಂಟು. ಅವತ್ತಿಂದ ನಾವು ಜನ್ಮಾಷ್ಟಮಿನ ಸೆಲೆಬ್ರೇಟ್ ಮಾಡೋದೇ ಬಿಟ್ಟಿದ್ದೀವಿ. ಇದೆಲ್ಲ ಎಣಿಸ್ಕೊಳ್ತಾ ಬೇಜಾರಲ್ಲಿ ಸ್ಟೋರ್ ರೂಮ್ನಲ್ಲಿ ಏನೋ ತೆಗಿಯೋಕಂತ ಹೋದೆ. ಆಗ ಗ್ಲಾಸ್ ಒಡೆದೋಯ್ತು. ಆವಾಗ ಅನಿಸ್ತು, ಒಡೆದೋಗಿರೋ ಗ್ಲಾಸ್ನ ಹೇಗೆ ಸರಿ ಮಾಡೋಕ್ಕಾಗಲ್ವೋ ಹಾಗೆ ದೇಹವನ್ನು ಬಿಟ್ಟೋದ ಆತ್ಮವನ್ನು ವಾಪಸ್ ತರೋಕ್ಕಾಗಲ್ಲ ಅಂತ.
ಅಪ್ಪ ತುಂಬ ಮಿಸ್ ಮಾಡ್ಕೋತಾ ಇದ್ದೀವಿ. ಜೊತೆಗಿರದ ಜೀವ ಎಂದಿಗೂ ಜೀವಂತ.